ವೆಲ್ಕಮ್ ಟು ಮಾತೆಯ ಮಂದಿರಕ್ಕೆ ಸಾವಿರ ಕಂಬಗಳಾಗೋಣ ಲೆಟ್ಸ್ ದ ದೌಸಂಡ್ ಪಿಲ್ಲರ್ಸ್ ಆಫ್ ಅವರ್ ಕಂಟ್ರಿ ಭರತ ಭೂಮಿಯ ರಕ್ಷಣೆಗೆ ಕೋಟಿ ಸೈನಿಕರಾಗೋಣ ಇನ್ ಇಂದು ಸೈನಿಕ ಮೀನ್ಸ್ ಸೋಲ್ಜರ್ ಸೋಲ್ಜರ್ಸ್ ಸೋಲ್ಜರ್ಸ್ ಟು ಟು ಲೈಕ್ ಪ್ರೊಟೆಕ್ಟ್ ಅವರ್ ನೇಷನ್ ವಿಶ್ವ ಜೀವನವೇ ನಮ್ಮ ಜೀವನವು ವಿಶಾಲ ಹೃದಯಗಳಾಗೋಣ ವರ್ಲ್ಡ್ ಲೈಫ್ ಇಸ್ ಅವರ್ ಲೈಫ್ ವಿ ಶುಡ್ ಬಿ ಅ ಬ್ರಾಡ್ ಹಾರ್ಟೆಡ್ ಪರ್ಸನ್ ಎಲ್ಲ ದೇಶಕ್ಕೂ ಎಲ್ಲ ಕಾಲಕ್ಕೂ ಸಾಧನೆ ಸಫಲತೆ ಹಂಚೋಣ ಲೆಟ್ ಅಸ್ ಶೇರ್ ದ ಅಚೀವ್ಮೆಂಟ್ಸ್ ಆಫ್ ದ ಕಂಟ್ರಿ ವಿತ್ ಆಲ್ ದ ಟೈಮ್ ಸ್ವಾಭಿಮಾನದ ಸ್ವಾರ್ಥ ಸಾರ್ಥಕ ಬದುಕಿನ ಮಾನವತೆಯನ್ನು ಮೆರೆಯೋಣ ಲೆಟ್ ಅಸ್ ಎಂಬ್ರಾಸ್ ದ ಹ್ಯುಮಾನಿಟಿ ಆಫ್ ಸೆಲ್ಫ್ ಫುಲ್ಫಿಲ್ಲಿಂಗ್ ಲೈಫ್ ಒಂದೇ ಮನದ ಒಂದೇ ಧ್ವನಿಯ ರಾಷ್ಟ್ರವ ಕಟ್ಟುತ ನಲಿಯೋಣ ಲೆಟ್ ದ ನೇಷನ್ ಆಫ್ ಒನ್ ವಾಲ್ ಸೌಂಡ್ ದ ಸೇಮ್ ಬಗೆ ಬಗೆ ಬಣ್ಣದ ಹೂದಳದಂತೆ ವೈವಿಧ್ಯವನ್ನು ಬೆಳೆಯೋಣ ಲೆಟ್ಸ್ ಟೇಕ್ ದ ವೆರೈಟಿ ಆಸ್ ಎ ಕಲರ್ಡ್ ಫ್ಲವರ್ ಪೆಟಲ್ಸ್ ಸಮತೆಯ ದೀಪ ಬೆಳಗೋಣ ಪ್ರೀತಿ ಮಮತೆಗಳ ಬಿತ್ತೋಣ ಲೆಟ್ ದ ಲೈಟ್ ಆಫ್ ಈಕ್ವಾಲಿಟಿ ಲೈಟ್ ಅಪ್ ಆ್ಯಂಡ್ ಲೆಟ್ಸ್ ಲವ್ ಸಾ ದ್ವೇಷ ಹಸೂಯೆ ತೊರೆಯೋಣ ಬಲಿಷ್ಠ ಭಾರತ ಕಟ್ಟೋಣ ವಿ ಶುಡ್ ಬಿ ರಿಮೂವ್ ಹೇಟೆಡ್ ಆ್ಯಂಡ್ ಜೆಲ್ಲಿಸಿ ಫ್ರಮ್ ಅವರ್ ಲೈಫ್ ಲೆಟ್ಸ್ ಬಿಲ್ಡ್ ಅ ಸ್ಟ್ರಾಂಗ್ ಇಂಡಿಯಾ ವಿತ್ ಲವ್ ಥ್ಯಾಂಕ್ ಯು ಚಿಲ್ಡ್ರನ್ ಯು ಇನ್ ನೆಕ್ಸ್ಟ್ ವಿಡಿಯೋ ಬಾಯ್ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮತ್ತು ಶೇರ್ ಮಾಡಿ